ನೇ ಅವ್ವ, ಇಲ್ಲ ಆ ಮುದ್ಕಿ ಅಲ್ಲ? ಓ ಕಾಣ್ತಾನೆ ಇಲ್ವಲ್ಲ? ದರ್ದು ನಾನು ಹಾಟ್ಕಾಗಿತ್ತು ಇನ್ನು ಎಷ್ಟೊತ್ತದ ಅಂತ ಕೇಳೋರ್ ಮನೇಲಿ ಎಷ್ಟೊತ್ತದದು ಅಂತ. ನೇ ತಡು ಬರ್ತಾರೆ, ಹೊಟ್ಟಿಲಿ ಯಾರು ಇಲ್ಲ ಕತೆ, ಅದೆಲ್ಲ ಹೋಗಿದ್ದಾಳೆ ನಾ ದರ್ದು ನಾನು ಸೌತಿ. ಬರ್ಲಿ ತಾಡು, ಅವಳು ಹೇಗ್ತಿಗ್ ಬೆಂಕಿ ಹಾಕ. ಎಂತ ಕೆಲಸ ಮಾಡಾಯ್ತು, ಎಂತ ಕತೆ ಆಗೋಯ್ತು ನೋಡ್ನೆ ನೋಡು. ಆ ದರ್ದ್ರ ಮುಂಡೆಯಿಂದ ಮಳ್ಳಿಯಿಂದ ಮಳ್ ಮಳ್ ಮಾತ ನಚ್ಕೊಂಡು ಹಿಂಗೆ ಕೆಲಸ ಆಗೋಯ್ತಲ್ಲ ಇಂಥ ಕತೆ. ಆ ದರ್ದು ನಾನು ಹಟ್ಕೊಳಗಿತ್ತು ಕಿವುಡಿ ಮುಂಡೆ ಹಟ್ಟಿಗೆ ಸೇರ್ಸ್ಕೊಂಡಿದ್ರೆ ಇದೇ ಒಳ್ಳೆ ಸುದ್ದಿ ಅನ್ಕೊಂಡು ಸರಿಯಾಗಿ ಹೋಗೋದು. ಅವಳು ಬೇರೆ ಬೇಡ ಬೇಡ ಅನ್ಕೊಂಡು ಮನೆಯಿಂದ ಆಚೆಗೆ ಬೇರೆ ಹಾಕಿದ್ಲು. ಅವಳು ಹೆಕ್ತಿಗೆ ಬೆಂಕಿ ಹಾಕ. ಈಗ ಏನೇ ಮಗ ಮಾಡೋದು? ಹೋಗು, ಏನು ಮಾಡೋದಂತ ಒಂದು ಗೊತ್ತಾಯ್ತಲ್ಲ ಕತೆ. ಆಯ್ಕಿಲ್ಲ ನನಗೆ ಇವ್ರ ಜೊತೆಗೆಲ್ಲ ಹಾಡಕ್ಕೆ ಆಯ್ಕಿಲ್ಲ ಆಯ್ಕಿಲ್ಲ ನನಗೆ. ಮುಚ್ಚನೆ ಬಾಯ ಸಾಕು ನೀನು, ಮುಚ್ಚು ಬಾಯ ನೀನು. ನಿನ್ನಿಂದನೇ ಕತೆ ಇದೆಲ್ಲವ. ಹೇಳ್ನಿಲ್ವ ನಾನು? ಹೇಳ್ನಿಲ್ವಾ ಅಂತವ? ಸುಮ್ಮನೆ ಅವಳನ್ನ ಮಾತಾಡ ನಂಬೇಡ ನೀನು, ಅವಳು ಸರಿಲ್ಲ. ಅವಳು ಒಟ್ನೋಗೆ ಬೇದಿದ್ ಕೊಡ್ತಾಳೆ, ಬೇದಿಗೆ ತಲೆನೋದು, ತಲೆನೋಗೆ ಜರದು ಏನೇನೋ ಕೊಡ್ತಾಳೆ ಔಷಧಿ. ಅವಳನ್ನ ನಂಬೇಡ ಅಂತಂದ್ರೆ ಕೇಳ್ದಾನೆ ನೀನು. ಎಂತ ಕೆಲಸ ಮಾಡಿಸ್ಬಿಟ್ಟೆ ನೋಡು, ಎಂತ ಕೆಲಸವ. ಅಲ್ಲ ನನ್ಗೆ ಗೊತ್ತಿತ್ತು ಇವಳು ಇಂಥ ಕೆಲಸವೇ ಮಾಡ್ತಾಳೆ ಮುತ್ಕಿ ಅಂತವ. ಏನೋ ಅನುಭವ ಇದ್ದದಂತೆ ಅನುಭವ. ಯಾವ ಸೀಮೆ ಏನು ಬದ್ನೆಕಾಯಿ ಇದ್ದದು ಅನುಭವ ಅವಳಿಗೆ, ಯಾವ ಬದ್ನೆಕಾಯಿ ಇದ್ದದು ದರ ನನ್ನ ಹಟ್ಕೊಳಗಿತ್ತಿಗೆ. ಅಲ್ಲ ನನ್ನ ನನ್ನ ಹೆಂಗೆ ತಲೆ ತಗ್ಗಿಸಂಗೆ ಮಾಡ್ಬಿಟ್ಲು, ತಲೆ ತಗ್ಸಂಗೆ. ಯಾವ್ದನ್ನ ನೆಟ್ಗೆ ಹೇಳ್ದಾನೆ. ಈಗ ಬೇರೆದಲ್ಲೇನೋ ಮರೆ ಮರೆ ಮಾಡ್ಕೊಳಕ್ ಹೋಗಿದ್ದಾಳೇನೋ ಅದ್ರದ್ರ ಮುದ್ಕಿ ಬಾಯಿಗೆ ಬಂದಂಗೆ ಹಾಡ್ತಾ ಕೂತವಳೆ. ಅದ್ರದ್ದು ನಾನು ಹಾಟ್ಕೊಳಗಿತ್ತಿ ಹೆಂಗೋ ಒಂದು ಅವಕಾಶ ಸಿಕ್ಕಿತ್ತು, ಉಪಯೋಗಿಸ್ಕೊಂಡು ಏನೋ ಮಾಡದ ಮುಟ್ಟದ ಅಂತ ನಾನು ಅನ್ಕೊಂಡ್ರೆ ಈ ಥರ ಆಗೋಯ್ತಲ್ಲ ಕತೆ. ಆಯ್ಕಿಲ್ಲ ನನಗೆ, ಆಯ್ಕಿಲ್ಲ, ಸಾಕು ಸಾಕಾಗೋಯ್ತು ನನಗೆ. ಇವ್ರ ಜೊತೆ ಎಲ್ಲ ಹಾಡಕ್ಕಾಯ್ಕಿಲ್ಲ, ಆಡಿ ಸಾಯಕ್ಕಾಯ್ಕಿಲ್ಲ ನನಗೆ. ಬಾರಿಯ ರೋಸ್ ಹೋಗ್ಬಿಟ್ಟಿನಿ ನಾನು. ಹ್ಞೂ ಮೊದಲ ಮುದ್ಕಿ ಬರಲಿ ಅವಳಿಗೆ ಸರಿಯಾದ ಗ್ರಾಚಾರ ಇಡಿಸ್ತೀನಿ ನಾನು. ನೀನು ಸರಿಲ್ಲ ಅದ್ರದ್ರ ಮುಂಡೆ, ಮೊದ್ಲಾಗಿ ನೀನು ಸರಿಲ್ಲ ಕಂತಕೋ, ನೀನು ಸರಿಲ್ಲ. ನಾನು ಹೇಳ್ದೆ ಅವಳು ಬಿಡು ಸುದ್ದಿಗೆ ಹೋಗ್ಬೇಡ ನೀನು, ಅವಳು ಸರಿಲ್ಲ, ಅವಳ ಮಾತು ಅವಳು ಒಂದು ಕತೆ ಅಂತ ನಂಬಿಯಾ, ನಿನಗೇನು ಬುದ್ಧಿ ಇಲ್ವಾ ಅಂತ ಕೇಳಲಿಲ್ಲ ನೀನು. ಏನೋ ಇವಳು ಏನೋ ಸತ್ಯ ಹರಿಶ್ಚಂದ್ರ ಮೊಮ್ಮಗಳು, ಸತ್ಯ ಹರಿಶ್ಚಂದ್ರ ತುಂಡು ಅಂದ್ಬಿಟ್ಟು ಕೇಳ್ತಾ ಕೂತ್ಕೊಂಡೆ. ಕೇಳ್ತಾವ ನಾನು ಹೇಳ್ದೆ, ಏನು ಏನು ಓದ್ದಪ್ಪ ಅಂತ ಕೇಳ್ದನೆ ನೀನು. ಇಂಥ ಕೆಲಸ ಮಾಡ್ಬಿಟ್ಟಲ್ಲ ನೀನು, ಸರಿನೇ ಅವ? ಸರಿಯಾ ಸರಿಯಾ ಹೇಳು, ಇಂಥ ಕೆಲಸ ಮಾಡ್ಬಿಟ್ಟಲ್ಲ ನೀನು. ನಾನು ಸುಮ್ಮನೆ ಆಯ್ತಿಲ್ಲ, ನೀನು ಹಿಂಗೆ ಆಡ್ತಿರ್ಲಿ ಹಿಂಗೆ ಸುಮ್ಮನೆ ನಾನು ಬೇಜಾರು ಮಾಡ್ತಿದ್ದೆ ಹೇಳಿ ನೀನು ಬೇಜಾರು ಮಾಡ್ತಾ ಕೂತಾಳೆ ಇಲ್ಲಿ. ಏನು ಏನು ಮಾಡೋಣ ಈಗ? ಮುತ್ಕಿ ಬಂದರೆ ಒಂದು ಕಲ್ ತಗೊಂಡು ತಲೆ ಮೇಲೆ ಇಟ್ಬಿಡ್ತೀನಿ ಅಷ್ಟೇ ನಾನು. ಅದ್ರದ್ರ ಮುಂಡೆನ ಅದ್ರದ್ರ ಮುಂಡೆ ಮುತ್ಕಿ ಬಂದ್ಬಿಟ್ರೆ ಮಾತ್ರ ಬಾ ತಲೆ ಮೇಲೆ ಕಲ್ಲು ಎತ್ತಾಕ್ಬಿಡ್ತೀನಿ. ಆಯ್ಕಿಲ್ಲ, ನಾನು ತಡ್ಕೊಳಕ್ ಆಯ್ತಿಲ್ಲ. ಎತ್ತಾಗೊಂಟದ್ಲು ಅದ್ರದ್ರ ಮುಂಡೆ. ಏನು ಮದುವೆ ಹೋಗಿದ್ದಾಳಂತೆ, ಮದುವೆಗೆ ಅದು ಏನು ಹುಡ್ಕೊ ಬರಕ್ಕೆ ಹೋಗಿದ್ದಾಳ ಕಣಯ್ಯ. ನೇ ಮಗ, ಓ ಯಾವಾಗ ಬಂದ್ರಡೆ? ಕೂತ್ಕೊಳ್ಳಿ ಬನ್ನಿ. ಬಂದ್ಲು ಬಂದ್ಲು ಮುತ್ಕಿ. ನೇ ಯಾವಾಗ ಬಂದ್ರಿ? ಓ ಓ ಮಗಳೇ ಇಬ್ರು ಇತ್ತಾಗ ಬಂದ್ಬಿಟ್ಟಿದ್ದೀರಿ. ಏನ್ರಣೆ ಸಮಾಚಾರ? ಏನಾಯ್ತ್ರಣೆ? ಓ ಇದೊಳೆ ಚೆನ್ನಾಗದೆ ಕಂತ ಕಡೆ, ಇದೊಡೆ ಭಾರಿ ಚೆನ್ನಾಗದೆ. ಏನಾಯ್ತ್ರಣೆ ಮಗ? ಯಾಕ್ರಣೆ? ಅಲ್ಲ ಏನು ಏನಮ್ಮ ನಿಂದು ಕತೆ? ಏನು ಕತೆ ಹೇಳು? ನಿಮಗೆ ನೆಟ್ವಾಗ ನೇರವಾಗಿ ಕೈ ಔಷಧಿ ಕೊಡಕ್ಕೆ ಬಂದರೆ ಕೊಡು, ಇಲ್ವಾ ಸುಮ್ಮ ಬಾಯಿ ಮುಚ್ಕ ಹಿರು. ಅದು ಬಿಟ್ಬಿಟ್ಟು ನೀನು ಏನು ಹೇಳಿದಿ? ನೀನು ಏನಂತ ಹೇಳ್ದೆ ನಮ್ಮ ಒಟ್ಟಿಗೆ ಬಂದ್ಬಿಟ್ಟು ನೀನು ಹೇಳು ವಸಿಯ, ಅದು ಏನು ಹೇಳ್ದೆ ಅಂತವ? ಓಹೋ, ನಿಂದು ಒಳೆಯ ನಾಟಕ ಒಳ್ಳೆ ಚೆನ್ನಾಗದೆ, ನಿನ್ನ ನಾಟಕ ಭಾರಿ ಚೆನ್ನಾಗದೆ. ಏನು ಹೇಳ್ದೆ ಅಟ್ಟಿಗೆ ಬಂದ್ಬಿಟ್ಟು ನೆನ್ನೆ ನೀನು? ಏನು ಹೇಳ್ದೆ ಬೊಗಳು ನೀನು ಮೊದಲು?
ಹೇಳಕ್ ಬಂದ್ರೆ ಹೇಳಬೇಕು, ಔಷಧಿ ಕೊಡಕ್ ಬಂದ್ರೆ ಕೊಡಬೇಕು, ಕಂಡಿಡಿಯಕ್ಕೆ ಬಂದ್ರೆ ಏನಾದ್ರು ಜರ ಸಡಿಯ ಕಂಡಿಡಿಬೇಕು, ಇಲ್ಲಾಂದ್ರೆ ತೆಪ್ಪಗೆ ವಯಸ್ಸಾಗದೆ ತಿನ್ಕೊಂಡು ಇಟ್ಕೊಟ್ಟಿದ್ದು ತಿನ್ಕೊಂಡು ಮೂಲೆಯಲ್ಲಿ ಬಿದ್ದಿರಬೇಕು. ಅದು ಬಿಟ್ಬಿಟ್ಟು ನಿನ್ನಂಗಲ್ಲ ನಿನ್ನಂಗಲ್ಲ ಕಣೆ ನಲಿಯೋದು. ಏನಮ್ಮ ನಿಂದು, ಏನು ನಿನ್ನ ಕತೆ? ಭಾರಿ ಆಡ್ತಾ ಇದ್ದೀನಿ ನೀನು. ಅದೆಲ್ಲ ಬುಟ್ಟಕು ಏನಂತ ಹೇಳಿದೆ ನನಗೆ ನೀನು? ಏನಂತ ಹೇಳಿದ್ದೆ ನೀನು? ನೀನು ನನಗೆ ಹೇಳು ನೀನು ಮೊದಲು. ಸುಮ್ಮನೆ ನನಗೆ ನಿದ್ಗಿದಾನೆ ಕೆಲವು ಮಾತಾಡಕ್ ಬರಕಿಲ್ಲ ಕತೆ. ಆಗ್ಲೇ ಎಷ್ಟೊತ್ತು ಕಾಯೋದು ನಿನಗೆ? ಏ ಫೋನ್ ನಂಬರ್ ಇಸ್ಕೊಂಡು ಫೋನ್ ಎಲ್ಲ ಮಾಡಿವ್ನಿಲ್ಲ, ತೆಗಿಯಕೇನು ರೋಗವ ನಿನಗೆ? ಫೋನ್ ಫೋನ್ ಮಾಡೀವ್ನಿ, ಫೋನ್ ತೆಗಿಯಕ್ಕಾಗಿಲ್ಲ, ಅಷ್ಟೇನು ದುರಂಕಾರ ಬಂದ್ಬಿಟ್ಟದೆ ನಿನಗೆ. ಅದೆಲ್ಲ ಇರ್ಲಿ, ಏನು ಹೇಳ್ದೆ ನೀನು? ಅದು ಮಾತಾಡು ನೀನು. ಅಲ್ಲ, ಅವ್ವ ಮಗಳಿಬ್ರು ಬಂದ್ಬಿಟ್ಟು ಯಾತಕ್ಕೆ ಹಿಂಗೆ ಆಡ್ತಿದ್ದೀರಿ? ಏನಾಯ್ತು ಸರಿ ಹೋಗ್ಲಿ, ಏನಾಯ್ತು ರಣೆ? ನಾ ಹೇಳ್ನಿಲ್ವಾ ಬಸ್ರಿ ಅಂತವ, ಇನ್ನೇನು ಹೇಳಾರು? ಇರೋದೇ ಕಣ್ರಣ ಹೇಳಿದ್ದು. ನಾ ಏನು ಮಾಡಕ್ ಸುಳ್ಳು ಹೇಳನೆ? ನನಗೆ ನಾಳೆ ಬರ ಬಂದಿದ್ದದ ಸುಳ್ಳು ಹೇಳಕ್ಕೆ. ಓ, ಇದೊಳೆ ಚೆನ್ನಾಗಿರೋದು ಕತೆ ಕಂತಕೋ. ನಾನು ಏನು ಮಾಡಕ್ ಸುಳ್ಳು ಹೇಳನೆ ಹಂಗೆ? ಇಲ್ಲ ಕಣ್ರಣ, ನಾನು ಇಲ್ಲಿವರೆಗೂ ನಾನು ಕೊಟ್ಟಿರೋ ಔಷಧಿ ಅಲ್ಲವ, ಹಾಂ ಹಂಗೆ ಇರೋದು. ಹ್ಞೂ, ನಾನು ಇರಂಗೆ ಹೇಳೋದು. ಏನು ನಿಮ್ಮ ತಾವು ಒಂದು ಹೀಸ್ಕೋಬೇಕಾಗಿಲ್ಲ ಸುಳ್ಳು ಹೇಳ್ಬಿಟ್ಟು, ನಿಮ್ಮ ತಾವು ಇನ್ನೊಂದು ಕಿತ್ಕೋಬೇಕಾಗಿಲ್ಲ ನಾನು ಸುಳ್ಳು ಹೇಳ್ಬಿಟ್ಟು. ಏನಿದ್ದದು ಅದೇ ಹೇಳಿರೋದು, ಅರ್ಥ ಆಯ್ತಾ? ನನಗೇನು ಹಣೆ ಬರ ಬಂದಿಲ್ಲ ನಿಮಗೆ ಒಂದು ಸುಳ್ಳು ಹೇಳಿ ಒಂದು ಮಾಡಿ ಒಂದು ಕಿತ್ಕೊಳ್ಳೋಕ್ಕೆ. ಏನ್ರು ಏನಾಗಿದೆ ನಿಮ್ಗೆ ಅವ್ವ ಮಗಳಿಗೆ ಇಬ್ರಿಗೂ? ನನಗೇನು ಹಣೆ ಬರ ಬಂದಿದ್ದದ? ನಿಮ್ಮ ತಾವು ಒಂದಿಷ್ಟು ಬತ್ತಿತ್ತೋ ಇಲ್ಲ, ನನ್ನಿಂದಿಷ್ಟು ಹೋಯ್ತಿತ್ತೋ ನಿಮ್ಗೆ ಸುಳ್ಳು ಹೇಳ್ಬಿಟ್ಟು. ಏನೋ ತಾಳು ಕರ್ದ್ಲಲ್ಲ, ಏನೋ ಹುಷಾರಿಲ್ವ ಕಣೆ, ಏನೋ ಕಣೆ ಅಂತ ಹೋದೆ. ಹೋದ್ಮೇಲೆ ಹಿಂಗೆ ಬತ್ತು ಹೇಳ್ದೆ. ನನ್ನೇನಕ್ಕೆ ಹಂಗೆ ನಿಷ್ಠುರ ಮಾಡಿರಿ ನೀವು? ನಾನೇನು ಮಾಡಕ್ಕೆ ನಿಷ್ಠುರ ಮಾಡಿರಿ ನೀವು ಅಂತವ? ಅದು ಬಿಟ್ಬಿಟ್ಟು ನೀವು ಹಿಂಗೆ ನನ್ನ ಜೊತೆಗೆ ಜಗಳಕ್ಕೆ ನಿಂತ್ಕೊಂಡ್ರೆ ಅದಕ್ಕೆ ನಾನೇನು ಮಾಡಣೆ? ನಿಮ್ದು ಒಳ್ಳೆ ಚೆನ್ನಾಗದೆ ನಾಟಕ. ಸುಮ್ಮನೆ ಏನೇ ನಂಬುದ್ರೆ ನಂಬಿ, ಬಿಟ್ರೆ ಬುಡಿ, ಆಯಿತಾ? ನಂಬುದ್ರೆ ನಂಬಿ, ಬಿಟ್ರೆ ಬುಟ್ಟಾಕಿ. ಅದು ನನಗೆ ಬೇಕಾಗಿಲ್ಲ, ಅದು ನಿಮಗೆ ಬಿಟ್ಟಿದ್ದು ನಿಮ್ಮ ಹಣೆ ಬರ. ಸುಮ್ಮನೆ ನನ್ನ ಪಾಡ್ ನಾನು ಬಿಟ್ಬಿಡಿ. ನಾ ನಮ್ಮ ಮಟ್ಟಿಗೆ ಬಂದಿದ್ನ, ನಿಮ್ಮ ಮಟ್ಟಿಗೆ ಬಂದಿದ್ನ ನಾನು? ನಿಮಗೆ ಏನಾಗಿದ್ದು, ನಿಂಗೆ ಎತ್ತ ಏನವ, ಏನು ರೋಗ, ಏನು ದೊಡ್ಡ ರೋಗ ಅಂತ ಕೇಳಕ್ಕೆ ಬಂದಿದ್ನ ನಾನು? ನೀ ತಾನೇ ಬಂದವಳು, ನನ್ನ ಮಗಳಿಗೂ ಸರಿಲ್ಲ, ಬಂದು ನೋಡಮ್ಮ ಏನು ಎತ್ತ ಹೇಳು ಅಂತ ಅಂದ್ಬಿಟ್ಟು. ಅದಕ್ಕೆ ಬಂದರೆ ಸರಿಯಾಗಿ ಹೇಳೋರೆ ಗಾದೆಯ ಕರ್ದೇನು ಕೊಟ್ರೆ ಮೊಲ್ಲಗ್ರುವಂತೆ, ಇರೋದ ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದ್ದು ಗೊತ್ತಿದ್ರಂತೆ. ಹಂಗಾಯ್ತು ನಿಮ್ಮ ಕತೆ. ಹೋಗಿ ಹೋಗಿ ನಿಮ್ಮ ಬುದ್ಧಿ ಗೊತ್ತಿದ್ರುವೆ ನಾನು ನಿಮಗೆ ಹೇಳಕ್ಕೆ ಬಂದಲ್ಲ. ನನಗೆ ದೊಡ್ಡ ಮೆಟ್ಟು ತಕೊಂಡು ನನಗೆ ನಾನೇ ಹೊಡ್ಕೋಬೇಕು, ನನಗೆ ಬುದ್ಧಿ ಇಲ್ಲ. ನಿಮಗೆ ನ್ಯಾಯ ಹೇಳಕ್ಕೆ ಬಂದಲ್ಲ, ಆಮೇಲೆ ಇರೋದ ಇದ್ದಂಗೆ ಹೇಳೋದ್ನಲ್ಲ, ಏನಾಗಿದ್ದದ ಕಣೆ ಅಂತ ಓಡೋಡಿ ಬಂದಲ್ಲ ನಾನು. ಪಾಪ ಕಣೆ ಏನಾಗಿದ್ದದ ಕಣೆ ಹುಸಿ ವಿಚಾರಿಸದ, ಹುಷಾರಿಲ್ವೇನೋ ಮತ್ತೊಂದೇನೋ ಅಂತ ಓಡಾಡ್ ಬಂದಲ್ಲ. ನನ್ನ ಎಕ್ಕಡ ತಕೊಂಡು ನಾನು ರಪ್ಪ ರಪ್ಪ ಹೊಡ್ಕೊಂಡ್ರೆ ಕಡಿಮೆನೇ. ಏನೋ ಅವ್ವ ಮಗಳಿಬ್ರು ಒಟ್ಟೊಟ್ಟಿಗೆ ಬಂದ್ಬಿಟ್ಟಿದ್ದೀರಿ, ಏನು ಸಮಾಚಾರ? ನೀವು ಯಾರ ಬಗ್ಗೆ ಏನಾರು ಹನ್ನಿ, ಏನಾರು ಮುಟ್ಟಿ, ಅದು ನನಗೆ ಬೇಕಾಗಿಲ್ಲ, ಆಯಿತಾ? ಈಗ ಹೇಳೋದು ಒಂದೇ, ಇನ್ನೊಂದು ಗಳಿಗೆ ಹೇಳೋದು ಒಂದೇ. ನಾನು ಹೇಳೋದು ಇಲ್ಲಿವರೆಗೂ ಏನು ಸುಳ್ಳಾಗಿಲ್ಲ, ಅರ್ಥ ಆಯ್ತಾ? ನಾನು ಹೇಳಿನಿ ತಾನೇ, ನಾನು ಇಲ್ಲಿ ಕೆಲಸ ಬಿಟ್ಬಿಡ್ತೀನಿ ಅಂತ. ನೀನು ಮಾತು ಸುಳ್ಳು ಅಂದರೆ ಬೇಕಾದ್ರೆ ನಾನು ಜೀವನ ಪೂರ್ತಿ ನಾ ಸಾಯ ಗಂಟೆ ಕೆಲಸದ ತಿರುಗು ನೋಡಕ್ಕಿಲ್ಲ. ಅರ್ಥ ಆಯ್ತು ರಣೆ? ಅರ್ಥ ಆಯ್ತಾ? ಇನ್ನು ಎಷ್ಟು ಹೇಳಬೇಕು ನಿಮಗೆ? ಇನ್ನು ಎಷ್ಟು ಹೇಳ್ಬೇಕು ರಣೆ?
ಹೋಗು. ಇವತ್ತಿಂದವ ನಿನ್ ಕೆಲ್ಸಕ್ಕೆ ದೊಡ್ಡ ನಮಸ್ಕಾರ ಹೊಡೆದ್ಬಿಟ್ಟು ಮನೇಲಿರ ಉಸ್ತು ಪಸ್ತು ಕುಟ್ಟದು ಒರೆಯೋದು ಕೆರೆಯದ ಎಸ್ಬಿಟ್ಟು ಬೆಚ್ಚಗೆ ಉಸ್ಕೊಂಬಲಿಕ್ಕೆ ಹೋಗು. ನಾವು ಡಾಕ್ಟ್ರ್ ಕೈಲಿ ಹೋಗಿ ಚೆಕ್ ಮಾಡ್ಸ್ಕೊ ಬಂದಕತೆ. ನೀನೇನು ಹೇಳಿ ಈ ನಿನಗೆ ಕೆಲಸ ಮಾಡಕ್ ಬಂದ್ರೆ ಮಾಡು, ಇಲ್ಲಾಂದ್ರೆ ಸುಳ್ಳು ಹಡ್ ಸುಳ್ಳೆಲ್ಲ ಹೇಳ್ಕೊಂಡು ಎಲ್ಲರಿಗೂ ಎಲ್ಲರಿಗೂ ಅನ್ಯಾಯ ಮಾಡ್ಕೊಂಡು ಮೋಸ ಮಾಡ್ಕೊಂಡು ನಾಟಕ ಹಾಡ್ಬೇಡ ನೀನು. ನೆಟ್ವಾಗಿ ನ್ಯಾರವಾಗಿ ನ್ಯಾಯ ಹೇಳಕ್ ಬಂದ್ರೆ, ನೆಟ್ವಾಗಿ ನ್ಯಾರವಾಗಿ ಇರೋದು ಇದ್ದಂಗೆ ಹೇಳಕ್ ಬಂದ್ರೆ ಮಾಡು. ಏನು ಮಾಡೋದು? ಸರಿಯಾಗಿ ಅಂದಿದ್ಯಾ ಅವತ್ತು. ಏನಾರು ಇಲ್ಲ ಅಂದರೆ ನಾ ಕೆಲಸನೇ ಮಾಡೋಕ್ಕಿಲ್ಲ ಬಿಟ್ಬಿಡ್ತೀನಿ ಅಂತ ಒಳ್ಳೆ ಕೆಲಸ ಕೆಲಸ ಮಾಡು ಮೊದಲು ನೀನು. ಇನ್ನು ಒಂದು ನಾಲ್ಕು ಮನೆ ಹಾಡ್ಗಿಲ್ ಮಾಡ್ಬಿಟ್ಟು ಸುಳ್ಳು ಪಳ್ಳು ಹೇಳ್ಬಿಟ್ಟು ಹೇಳಪ್ಪ ಅಂತ ಹೇಳ್ಬೇಕು. ಏನು ಇವಳಿಗೆ ದೊಡ್ಡ ದಾದ ಅನ್ಕೊಬಿಟ್ಟವಳು ಇವಳಿಗೆ. ಇವಳು ಹೇಳೋದೆಲ್ಲ ನಿಜ ಆಗ್ಬಿಡ್ತದೆ, ಇವಳು ಹೇಳೋದೆಲ್ಲವ ಇದ್ದಿದ್ದಂಗೆ ಆಗ್ಬಿಡ್ತದೆ. ಏನು ಇವಳು ಹೇಳೋದೆಲ್ಲ ನಿಜ. ಸುಮ್ಮನೆ ಆತಾಗಿ ನನಗಂತೂ ಐಕಿಲ್ಲ ಐಕಿಲ್ಲ ನಿನ್ನ ಜೊತೆಗೆಲ್ಲ ಹಾಡು ಸಾಯಕ್ಕೆ. ಏನು ಅನ್ಕೊಂಡ್ರ ನೋಡಿ, ಹೆಂಗೆ ಅನ್ಕೊಂಡಿದಾರು, ಹೆಂಗೆ ಅನ್ಕೊ ಕೂತಿದ್ದಾಳೆ. ನಿನಗೇನು ಬುದ್ಧಿ ಇಲ್ವಮ್ಮ? ಈಗ ಏನು ಮಾಡಿ? ಏ ನಿನ್ನಿಂದ ಹೋಗಿ ಜಗಳಾಡ್ದೆ ಮನೇಲಿ ಜಗಳಾಡ್ಬಿಟ್ಟು ಹೋಗಿ ಆಸ್ಪತ್ರೆಗೆ ಹೋಗಿ ಖರ್ಚು ಪರ್ಚು ಎಲ್ಲ ಮಾಡ್ಕೊ ಬಂದ್ಮೇಲೆ ಏನು ಕತೆ? ನೇ ಮಗ ನಡಿ, ಇವಳ ಜೊತೆಗೆ ಮಾತಾಡೋದ್ಕಿಂತ ಹಂಗೆ ಇದ್ರು ಬಿಟ್ರೆ ವಾಸಿ ನಡಿ. ನೇ ಹೇಳದ ಮರುವಾದಿಂದ ಕೇಳಿ, ನಾನು ಯಾವತ್ತು ಯಾವ ಕಾಲಕ್ಕೂ ಸುಳ್ಳು ಹೇಳಕ್ಕಿಲ್ಲ. ನನಗೇನು ಅಷ್ಟೇ ಅನುಭವ ಇಲ್ವಾ? ಏನ್ ಅನ್ಕೊಂಡಿದ್ರಿ? ನಾ ಯಾವ ಕಾಲಕ್ಕೂ ಸುಳ್ಳು ಹೇಳಿಲ್ಲ, ಹೇಳೋದಿಲ್ಲ. ನನಗೆ ಹೇಳಿರೋದೆಲ್ಲ ನಿಜವೇ. ಅದು ಯಾವ ಡಾಕ್ಟ್ರು ಮೊದಲು ಚೆಕ್ ಮಾಡ್ಸೋಗು ಮೊದಲು ನೀನು. ಅದು ಬೇರೆ ಮಾಡ್ತಾರೆ ಇನ್ನೂ ಒಂದ್ಸಲ ಬೇರೆ. ಹೋಗಿ ಹೋಗಿ ನಿನ್ ಮಾತು ಕೇಳ್ಕೊತೀನಲ್ಲ ನಾನು. ಹೋಗಿ ಹೋಗಿ ಗೊತ್ತಾಯ್ತದೆ ಕತೆ ನಿಮ್ಗೆ, ಗೊತ್ತಾಯ್ತದ ಕತೆ. ಹೋಗಿ, ನಾನು ಯಾಕೆ ಸುಳ್ಳು ಹೇಳವನೆ? ಮೂಲಕ ಹೊಸ ತಕ್ರಿಕ ಮಾತಾಡಿಲ್ಲ ನೀನು. ನಿನ್ನ ನಂಬಿ ಮಾಡಿದ್ಕೆ ಸರಿಯಾಗಿ ಮರುವಾದಿ ಕೊಟ್ಟೆ, ಸರಿಯಾಗಿ ಗೌರವ ಕೊಟ್ಟೆ. ನಿನ್ನ ನಂಬಿ ಹೋಗಿದ್ಕೆ ಆಸ್ಪತ್ರೆಗೆಲ್ಲವ ಸರಿಯಾಗಿ ಮಾಡ್ಬೇಕಂತಕು ಹೇಳಿದ್ರೆ ನನ್ನ ಮಗಳು ಬಡ್ಕೊಂಡು, ಅಮ್ಮನಿಗೆ ಏನು ಬರಕಿಲ್ಲ ಕಣವ, ಸುಮ್ಮನೆ ನೀನು ಯಾಕಂಗ ಅಡಿ, ಸುಮ್ಮನೆ ಇದ್ಬಿಡು ನೀನು ಅಂತವ. ನಾನು ಕೇಳಲಿಲ್ಲ, ಮಲ್ಲಕ್ಕನ್ಗಿಂತ ಗೊತ್ತಾ ಬಾಯಿ ಮುಚ್ಕೊಂಡಿರ್ನೆ ಅಂತ ಅನ್ಬಿಟ್ಟು ನಿನ್ನ ನಂಬಿದ್ಕೆ ಸರಿಯಾಗಿ ಮಾಡಿದೆ ನೀನು, ಸರಿಯಾಗಿ ಮಾಡ್ಬೇಕಂತಕೋ. ನಿನ್ನ ನಂಬಿದ್ಕೆ ಅವಳನ್ನ ಬೈಕೊಂಡು ಬಂದು ಕರ್ಕ ಹೋಗಿದ್ಕೆ ಸರಿಯಾಗಿ ಮರುವಾದಿ ಈಸ್ಕೊಟ್ಟೆ. ಸರಿ ಕತ್ಬಿಡು, ಸರಿಯಾಗಿ ಮರುವಾದಿ ಈಸ್ಕೊಟ್ಟೆ ಕತೆ. ನೈ ಅವಳ ಜೊತೆ ಏನು ಮಾತಾಡ್ತಿದ್ದಿ? ಎದ್ ಬಾಯ್ಲಿ ನೀನು. ನೀನು ಮೊದಲು ಎದ್ರಲಾರು ಹೊಡಿಬೇಕು ನಿನ್ಗೆ, ಮೊದಲು ಎದ್ರಲಾರು ಎತ್ಕೊಂಡು ಬಾರಿಸ್ಬೇಕು ಬಾಯ್ಲಿ ಮೊದಲು ನೀನು. ಬೇಡ ಬೇಡ ನಂಬೇಡ ಅಂದ್ರು ಕೇಳಲಿಲ್ಲ, ಅವಳ ಮಾತು ಕೇಳ್ಕ ಕೂತ್ಕೊಂಡೆ. ಹೋಗ್ರಣೆ ಹೋಗಿ ಹೋಗಿ ನಿಮ್ಗೆ ಗೊತ್ತಾಯ್ತದೆ ಕತೆ. ಈಗ ಗೊತ್ತಾಯ್ಕಿಲ್ಲ ಈ ಮಲ್ಲಿ ಬೆಲೆ ಯಾವ ತರ ಒಂದಿವ್ಸ ಬತ್ತಿದಿರಿ, ತಪ್ಪಾಯ್ತು ಕಣಮ್ಮ ಹಿಂಗ್ ಅಂದಿದ್ದು ಅಂತವ. ಹೋಗಿ ಗೊತ್ತಾಯ್ತದೆ ಕತೆ. ಓ ಏನ್ ಬಂದಾರೆ? ಏ ಬಡೆ ಇನ್ನೂ ಒಂದ್ಸಲಿ ನೀ ಕೈ ಹಿಡಿದು ಚೆಕ್ ಮಾಡ್ಬಿಟ್ಟು ಹೇಳ್ತೀನಿ ಬಡೆ. ಬೇಡ ಬೇಡಕತ್ ಹೋಗವ ಪುಣ್ಯಾತ್ಕಿತಿ, ಬೇಡಕತ್ ಹೋಗು. ಈಗಲೇ ನಿನ್ನ ನಂಬಿ ಸಾಕಾಗಿ ಹೋಗಿವಿ, ಇನ್ನುವೇ ನಿನ್ನ ನಂಬಿಟ್ರೆ ತಿರುಪತಿ ನಾಮ ಹಾಕೊಂಡು ಡೈರೆಕ್ಟ್ ಆಗಿ ಚೊಂಬ್ ಕೊಟ್ಬಿಟ್ಟು ತಿರುಪತಿಗೆ ಕಳಿಸ್ಬಿಡ್ತಿದಿ. ನಿನ್ನ ನಂಬ್ಕ ಕೂತ್ಕೊಂಡು ಹಂಗೆ ಮಾಡ್ತಿದಿ ಕತೆ. ಬೇಡಕತ್ ಹೋಗವ, ಬೇಡಕತ್ ಹೋಗು. ನಿನ್ನ ನಂಬಿ ಆಗಿ ನಾವು ಹಾಳಾಗೋಗಿರೋದೇ ಸಾಕು ಕತೆ, ಹಾಳಾಗೋಗಿರೋದೇ ಸಾಕು. ಹೋಗ್ರಣೆ ಹೋಗಿ ಹೋಗಿ ಸರಿ ಕತ್ ಹೋಗ್ರಣೆ. ನನ್ನೆಯ ಔಷಧಿ ಪೌಷ್ಟಿ ಕೊಟ್ಟಿರೋಳ್ಳೆಯ ಉಕ್ಕೊಂಡು ಹೋಯ್ತಾ ಇದೀರಿ ಹೋಗಿ. ಏನ್ ನಾನು ನಿಮ್ಮ ಮನೆಯಿಂದ ಏನು ದುಡ್ಡು ಕಾಸು ಹಣ ಆಸ್ತಿ ಅಂತಸ್ತ ಏನು ದೋಚ್ಕೊಂಡು ಗುಡ್ಡೆ ಹಾಕೊಂಡಿಲ್ಲ ಕತೆ. ಇರೋದು ಹೇಳಿದ್ರು ಹಿಂಗಾಯ್ತದೆ ಅಂತ ನಂಗೆ ಇವತ್ತೇ ಗೊತ್ತಾಗಿದ್ದು. ನಮ್ಮ ಕಾಲದಲ್ಲೆಲ್ಲ ಈ ಕೆಲಸ ಧರ್ಮದ ಕೆಲಸ, ನೀತಿ ಕೆಲಸ, ಪವಿತ್ರವಾದ ಕೆಲಸ ಅನ್ಕ ಮಾಡೋರು. ಈ ಥರ ಇಲ್ಲಿವರೆಗೂ ನಾನು ಆಗ್ಲಿಂದ ನೋಡ್ತೇವಲ್ಲ ನಿಮ್ಮಂಥ ಜನಿನ ಎಲ್ಲೂ ನೋಡಿಲ್ಲ ನಾನು. ಇದೇ ಫಸ್ಟು ನೋಡಿರೋದು ನಿಮ್ಮಂಥವ್ರನ್ನ. ಇರೋದು ಹೇಳ್ಬಿಟ್ಟು ಹುಗಿಸ್ಕೊತಿರೋದು ಇಲ್ಲ ಅನ್ಕೊಂಡು ನನಗೇನು ಅದರಿಂದ ಸುಳ್ಳು ಹೇಳ್ಬಿಟ್ಟು ನನಗೇನು ಇಷ್ಟಿಷ್ಟು ಒತ್ಕೊಂಡು ನಾನು ಬತ್ತಿಲ್ಲ ಕಣವ, ನನಗಿಷ್ಟೇನು ಒಂದಿಷ್ಟು ಬತ್ತಿತ್ತಿಲ್ಲ ನಿಂಗೆ ಸುಳ್ಳು ಹೇಳ್ಬಿಟ್ಟು ಹೋಗಿ ಗೊತ್ತಾಯ್ತದೆ ಕತೆ. ನನ್ನ ಬಗ್ಗೆನೂ ಒಂದಿನ ಬತ್ತಿದಿರಿ ಕತೆ. ಹ್ಞೂ ಕಾಯ್ಕ ಕೂತ್ಕೊ ಬರ್ತೀವಿ ಉಳ್ದೋಗದೆ ಅನ್ಬಿಟ್ಟು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರುತ್ತಾ ಮತ್ತೆ.